ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ಯೂಟ್ಯೂಬ್ ವಿಡಿಯೋದಾಗ ಏನು ಹೇಳ್ತಾನಪ್ಪ ಅಂದ್ರೆ, ಈಗ ಡಾಗ್ ಸತೀಶ್ ಅವರು ಕೆಲವೊಂದಿಷ್ಟು ಸುಳ್ಳನ್ನು ಹೇಳಿದರು. ಹಾಗೂ ಇನ್ನು ಉಳಿದಂಥ ಸುಳ್ಳುಗಳು ಏನೇನು ಅದಾವು, ಅವ್ರು ಏನೇನು ಮಾತಾಡ್ಯಾರು ಮತ್ತು ಅವರ ಒಂದು ವೈರಲಿಟಿ ಹೆಂಗೈತಿ ಯೂಟ್ಯೂಬ್ನ್ಯಾಗ, ಫೇಸ್ಬುಕ್ನ್ಯಾಗ, ಇನ್ಸ್ಟಾಗ್ರಾಮ್ನ್ಯಾಗ ಎಂಬುದನ್ನು ಒಂದು ವಿಡಿಯೋ ಮೂಲಕ ನೋಡ್ರಿ.
ಹರ್ಷ ಹರ್ಷ ಅಂದ್ರೆ ಬರೀ ಹುಡುಗಿರ್ ವಾಯ್ಸೇ ಬರ್ತದೆ. ಇನ್ನೊಂದ್ ಗೊತ್ತಾ, ಇಂಡಿಯಾಗೆ ಟಾಪ್ ಹೀರೋ ನನ್ ಮಗನ್ ಮಾಡ್ತಾ ಇದ್ದೀನಿ.
ನೋಡ್ರಿ, ಶ್ಯಾಮ್ ಸಮೀರ್ ಇವ್ರ ಜೊತೆ ಸಕಾಡ ವಿಡಿಯೋ ಮಾಡ್ಯಾರ ನೋಡ್ರಿ.
ನಂಬರ್ 1 ಯಾರು ಅಂಕಲ್?
ನಾನಿಲ್ವಾ?
ಅಂಕಲ್, ನೀವು ಹಾಕಿರೋ ಶರ್ಟ್ ಚೆನ್ನಾಗಿದೆ, ಎಷ್ಟು ಅಂಕಲ್?
2 ಲಕ್ಷ.
ಅಂಕಲ್, ನೀವು ಹಾಕಿರೋ ಗ್ಲಾಸಸ್?
2.5 ಲಕ್ಷ.
ನೋಡ್ರಿ, ಇದನ್ನ ಬಿಸ್ನೆಸ್ ಮಾಡ್ಕೊಂಡಾರ್ರಿ ಅವ್ರ. ಒಟ್ಟ ಒಂದು ಫುಲ್ ಒಂಥರ ಕಾಮಿಡಿಯಿಂದ ಮಾಡ್ಕೊಂಡ್ಬಿಟ್ಟಾರ ನೋಡ್ರಿ.
ಸರ್, ನಾನು ಬರ್ಲಾ? ಹೃತಿಕ್ ರೋಷನ್ ಅವ್ರಿಗೆ ಹುಷಾರಿಲ್ಲ, ನಾನು ಅವ್ರನ್ನ ನೋಡಕ್ ಹೋಗ್ಬೇಕು, ಲೇಟ್ ಆಗ್ತಾ ಇದೆ, ಬರ್ತೀನಿ.
ಈಗ ಮತ್ತೊಂದು ನೆಕ್ಸ್ಟ್ ವಿಡಿಯೋ ಐತಿ, ನೋಡ್ಕೊಂಬರ್ರಿ.
ಗಿಲ್ಲಿ ಅವರು ವಿನ್ ಆದ್ರೆ ನನ್ ಕಾಲ್ ಕೆಳಗ್ ನುಗ್ತೀನಿ ಅಂತ ಹೇಳಿದ್ರಿ.
ಇದು ಗಿಲ್ಲಿ ಬಗ್ಗೆ ಹೇಳಿದಂಥದ್ದು ವಿಡಿಯೋ ನೋಡ್ರಿ ಇದು.
ಅದು ನನ್ನಿಷ್ಟ, ಅದು ನನ್ನ ವೈಯಕ್ತಿಕ.
<laughs> ಯಾ
ನಾನು ಕುಡ್ದಿದ್ದೇ ಹೇಳ್ದೆ, ಏನಿವಾಗ ನುಗ್ಗಲ್ಲ, ಈಗ ಏನ್ ಮಾಡ್ತೀರಾ?
ಒಂದ್ ಹೇಳೋ ಅಂತ ಅವಶ್ಯಕತೆ ಇಲ್ಲ.
ಭಾಳ ಕೆಟ್ಟ ತಿಡ್ಡದಾನ್ರಿ ಮನುಷ್ಯ ಇವ.
ನನ್ನಿಷ್ಟ ಮೇಡಮ್, ನಾನು ಕುಡ್ದಿದ್ದೆ ನನ್ನಿಷ್ಟ.
ಕುಡ್ದಿದ್ದೆ ಅಂದಾಗ ಏನ್ ಬೇಕಿದ್ರು ಬಾಯಿಗೆ ಬಂದಂಗ್
ಕುಡ್ದಿದತ್ತ ಹೇಳದತ್ತ
ನನ್ನಿಷ್ಟ, ನನ್ನಿಷ್ಟ.
ಮಾತಾಡ್ಬೋದಲ್ವಾ?
ಅವ್ರು ಕಿತ್ಕೊಳ್ಳೋರು ಕಿತ್ಕೊಳ್ಳಿ.
ಮನ್ನಗಡ ಉತ್ತರ ಕೊಟ್ಟ.
ನಂಗೆ
ಬಾತ್ ಬಂದ್ ನೋಡ್ರಿ ಈಗ.
ಬೆಸ್ಟ್ ಪೈಖಾನಿ cleaner of western commode award ಸಿಕ್ಕಿದೆ.
dog ಸತೀಶನ ವಿಡಿಯೋ ಎಷ್ಟು ಮಾಡ್ರು ಸಾಲಂಗಿಲ್ವತ್ ನೋಡ್ರಿ.
ಇದಕ್ಕೆ ನಿಮ್ಮೆಲ್ಲರ ಹರಕೆನೆ ಕಾರಣ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಬರೀ ಇಂಥದೆಯಾ?
Sir, hi sir, ನಾನು ಅರ್ಜುನ್ ಅಂತೇಳಿ.
ಈಗ ನೋಡ್ರಿ ಮತ್ತೆ ಬಂದ್ ನೋಡ್ರಿ ಡಾಗ್ ಸತೀಶ ಎಷ್ಟು ಹ್ಯಾಂಡ್ಸಮ್ ನೋಡ್ರಿ.
ಹಾಯ್ ಸರ್, ಏನು ಸರ್ ಡೈಲಿ ಒಂದೊಂದು ಹೊಸ ಹೊಸ ಶರ್ಟ್ ಹಾಕ್ತೀರಾ?
52 ವಯಸ್ಸಿಗೆ ನೋಡ್ರಿ, ಆದ್ರೂ ಎಷ್ಟು ಹ್ಯಾಂಡ್ಸಮ್ ಅದಾನ್ರಿ.
ಇದು ಬೇರೆ ಸ್ಪಂದನ ಅವ್ರು ಕೊಟ್ಟಿದ್ದು ಶರ್ಟು, ದಿನ ಒಂದೊಂದು ಹಾಕ್ತೀರಲ್ಲ, ನಿಮ್ಗೇನಾದ್ರು ಕೊಲ್ಯಾಬಲ್ ಬರುತ್ತಾ ಅಥವಾ ಪರ್ಚೇಸ್ ಮಾಡ್ತೀರಾ ಎಲ್ಲ?
ಅವನ ಒಂದೊಂದು ಅಂಗಿ ಶರ್ಟ್ಗಳ ಬೆಲೆ 2 ಲಕ್ಷ 3 ಲಕ್ಷ ಹಿಂಗದ ನೋಡ್ರಿ. ಈಗ ಅವ್ರದ ಒಂದು ಏನೇ ಕಲೆಕ್ಷನ್ ಅದಾವು ಅನುಬಂಧ ಅವಾರ್ಡ್ಗ ಅಂತ ಒಂದ್ಸತಿ ನೀವು ನೋಡ್ಕೊಂಬರತ್ತಾರ್ರಿ.
ಹೌದಾ? ನಮ್ಗೇನೋ ಎಲ್ಲ ಎಲ್ಲ ಅವರು ಇವರೆಲ್ಲ ಇರ್ತಾರಲ್ಲ,
ಇವನೇನು ಮಕ್ಕ ಹೇಳ್ ತಿಂದಂಗೆ ಇಟ್ಕೊಂಡವನೆ.
ಸರ್,
ಒಳ್ಳೆ ಗೋಡೌನಲ್ಲಿ ತುಂಬ್ದಂಗೆ ತುಂಬಿದಿರಲ್ಲ ಸರ್ ಶರ್ಟ್ಗಳನ್ನ ಕಾರಲ್ಲಿ
ನೋಡ್ರಪ್ಪ ಡ್ರೆಸ್ಗಳು ನೋಡ್ರಿ,
ಟ್ಯಾಗ್ ನೋಡಿ ಸರ್,
ಎಲ್ಲ.
ಇದೇನು ಅವನ ಫ್ಯಾಕ್ಟ್ರಿನ ಮನ್ಯಾಗ ತಯಾರು ಮಾಡ್ಕೊಂಡಂಗೆ ಕಾಣತ್ತ.
ಅಮೌಂಟು ಇಲ್ಲೇ ಬರ್ದಿರತ್ತೆ. ಭಾಷೆ ಅರ್ಥ ಆದ್ರೆ ತೋರಿಸ್ಬಿಡಿ, ಇದ್ರಲ್ಲಿ ಬರ್ದಿಲ್ಲ.
ಇದ್ರಲ್ಲಿಲ್ಲ.
70,000 80,000 ಶರ್ಟ್ ರೀ ಅವು.
ಎಲ್ಲ ಹಂಗೆ ಮುಟ್ ನೋಡಿ, ಒಳ್ಳೆ ಹುಡುಗಿ ಮುಟ್ದಂಗೆ ಆಯ್ತದೆ. ಇದು ಅಲ್ಲೇ ಬರ್ದಿದೆ ನೋಡಿ ಸರ್, ಅಮೌಂಟ್ ಚಿಂಚಾಂಚು ಅಂತ ಬರ್ದಿದೆ.
ನೋಡಿ ತೋರ್ಸತ್ತ ನೋಡ್ರಿ ಹಂಗ ಒಟ್ಟು 76,000 ಐತಿ ನೋಡ್ರಿ ಇದ್ರದ್ದು ರೇಟ್.
ಚೈನೀಸ್ ಭಾಷೆ ಅರ್ಥ ಆದ್ರೆ ಅವ್ರು ನೋಡಿಸ್ಬಿಡಿ ಸರ್.
ಅಂದ್ರೆ ನೀವು ನೋಡ್ತಾ ಇರ್ಬೋದು.
ಇದೆಲ್ಲ ಅನುಬಂಧ ಅವಾರ್ಡ್ಗೀಗ
ಅಂದ್ರೆ ಈಗ ನಾ ಒಂದು ವಿಡಿಯೋ ಮಾಡಕತ್ತೇನಂದ್ರೆ ಅವ್ರು ಎಷ್ಟು ಫೇಮಸ್ ಆಗ್ಯಾರ,
ಅನುಬಂಧ ಅವಾರ್ಡ್ಗೆ ಸರ್ ಎಲ್ಲ ಇದ್ರದ್ದು ಟ್ಯಾಗ್ ಅಲ್ಲೇ ಇದೆ. ಎಲ್ಲ ಹೊಸಾದು,
ನೋಡಿ,
ಎಷ್ಟು ಆಗ್ಯಾರ ಅಂತ ಅಷ್ಟೇ ಅಲ್ಲ, ಅವ್ರು ಹೇಳುವಂಥ
ಇನ್ನು ಯಾವ್ದು ಇಲ್ಲ, ಬರೀ ಒಂದ್ ದಿವ್ಸಕ್ಕೆ ತಗೊಂಡಿರೋದೆಲ್ಲ ಒಂದ್
ಇದು
ಸುಳ್ಳುಗಳು ಮಿತಿನೇ
ದಿವ್ಸಕ್ಕೆ
ನಾಳೆ
ಇಲ್ವಾ ಅಂತ
ತಗೊಂಡಿರೋದೆಲ್ಲ.
ಇವೆಂಟ್ಗೆ ಇದು
ನನಗೊಂದು ಅನಿಸಿಕೆ ನೋಡಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ, ಜೈ ಹಿಂದ್.
Sir daily.